ಮಕ್ಕಳಿಗೂ ಮನನೊಯಿಸುವಂತಹ ಸಂದರ್ಭ ತಂದೆ ತಾಯಿಗಳಾದವರು ಕೊಡಬಾರದು ಅನ್ನುವಂಥದ್ದು ನನ್ನ ಮನದಾಳದ ನಿಮ್ಮಿಬ್ಬರ ಮಾತು.
ನಮಸ್ತೆ, ನಾನು ಲವೇಶ್ ಪೂಜಾರಿ ಹೆಮ್ಮಾಡಿ. ನಮ್ಮ ಮಗನ ಕಳ್ಕೊಂಡ ದುಃಖದಲ್ಲಿ ಏನೇನೋ ಆವೇಶದಲ್ಲಿ ಅದೆಲ್ಲ ಹೇಳಿದೆ. ಯಾರ್ಯಾವ ತಾಯಿ ತಂದೆಗೂ ಬೇಜಾರಾಗಿ ಹೇಳ್ತಾರೆ. ಅದೆಲ್ಲ ನಾವು ಮತ್ತೆ ಅವ್ರು ದುಬೈನ ಬಂದ ನಂತರ ಎಲ್ಲ ಆಲೋಚನೆ ಮಾಡಿದ ನಂತರ ಇದಾದ ನಂತರ ಈ ಸಂಸ್ಥೆ ಬಗ್ಗೆ ನಂಗೆ ಗೊತ್ತಾಗಿದೆ.
ಒಂದೇ ಊರಿನ ಪ್ರತಿಭಾವಂತ ವಿದ್ಯಾರ್ಥಿ, ನಮ್ಮೂರಿನ ಹೆಮ್ಮೆಯ ಕಾಲೇಜಿದು, ನಾವೆಲ್ಲರೂ ಮೆಚ್ಚಿಕೊಂಡಿರ್ತಕ್ಕಂಥ ಜನತಾ ಪ್ರೌಢಶಾಲೆ ಅಂತ ಎಲ್ಲರೂ ಜನಮನ್ನಣೆ ಇರ್ತಕ್ಕಂಥ ಕಾಲೇಜು.
ನನ್ನ ಎರಡು ಮಕ್ಕಳನ್ನು ಇಲ್ಲೇ ಕಳಿಸಿದ್ದೇನೆ, ಇದೇ ಕಾಲೇಜಿಗೆ ಕಳಿಸಿದೆ. ಯಾಕಂತ ಹೇಳಿದ್ರೆ ಒಳ್ಳೆ ಸಂಸ್ಥೆ, ಒಳ್ಳೆ ವಿದ್ಯಾಭ್ಯಾಸ ಸಿಗ್ತಾರೆ, ಒಳ್ಳೆ ಇದು ಮಾಡ್ತಾರೆ. ಮಕ್ಕಳು ಮಾರ್ಕ್ಸ್ ಇಲ್ಲ ಅಂತ ಮಕ್ಕಳಿಗೆ ಒಳ್ಳೆ ಮಾರ್ಕ್ಸ್ ತರಿಸಿ ಕೊಡ್ತಾರೆ.
ಇದೆರಡು ನಮ್ಮ ಊರಿನೊಳಗೆ ಎರಡು ಕಣ್ಣಿದ್ದಂತೆ.
ಒಳ್ಳೆ ಸಮಾಜ ಸೇವದ್ದು ಅದ್ರದ್ದು ಇದ್ರದ್ದು ನಮ್ಮ ಊರಲ್ಲೇ, ನಮ್ಮ ಹೆಮ್ಮಾಡಿ ಊರಲ್ಲೇ ಇದಾಗಿದೆ.
ಮಗುವಿನ ಬಿಟ್ಟು ಮಾತನಾಡಲಿಕ್ಕೂ ಆಗೋದಿಲ್ಲ, ಮಗುವಿನ ಪರವಾಗಿ ನಿಲ್ಲಿಕ್ಕೂ ಆಗ್ತಾ ಇಲ್ಲ, ಕಾಲೇಜಿನ ಪರವಾಗಿ ನಿಲ್ಲಿಕ್ಕೂ ಆಗ್ತಾ ಇಲ್ಲ.
ನಮ್ಮ ಅದು ಪ್ರಿನ್ಸಿಪಲ್ ಅವರು ನಮ್ಮ ಊರಿನವರೇ. ಅದ್ರಗೋಸ್ಕರ ನಾವು ಸಹಕಾರ ಮಾಡಿದ್ದೇವೆ. ಮತ್ತು ಏನಂತೇಳಿದರೆ, ಏನೋ ಒಂದು ತಾವು ರೋಷದಲ್ಲಿ ಬಂದು, ದುಃಖದಲ್ಲಿ ಬಂದು ಆ ಕಾಲೇಜ್ ಬಗ್ಗೆ ಅದ್ರ ಬಗ್ಗೆ ಅವ್ರ ಬಗ್ಗೆ ಏನೇನೋ ಹೇಳಿದೆ.
ದ್ವಂದ್ವ ಪರಿಸ್ಥಿತಿ ಇದ್ದಂಥ ನಾವು ಎಲ್ಲರೂ ಮೌನಕ್ಕೆ ಶರಣಾಗಿರುವುದು ಸಹಜ, ಸತ್ಯ ಸಂಗತಿ. ಆದರೆ ಒಂದೊಂದು ಸಮಯ ಆ ಈ ಒಂದು ಘಟನೆಗೆ ನೊಂದ ಮನಸ್ಸಿನಲ್ಲಿ ತಂದೆ ತಾಯಿ ಹೇಳಿರೋದು ಅದು ತಪ್ಪು ಅಂತ ಯಾರೂ ಭಾವಿಸಬಾರದು.
ನನ್ನ ಹತ್ರ ಇನ್ಫಾರ್ಮ್ ಮಾಡಲಿಲ್ಲ ಈಗ ಅಂತೇಳಿ. ಅವ್ರು ರಿಯಲಿಯಾಗಿ ಹೇಳಿದಾರೆ, ನನ್ನ ಮಗನ ಸೇವ್ ಮಾಡ್ತಾಯಿದ್ರು, ತಮ್ಮದಕ್ಕೆ ಏನು ಇದು ಮಾಡಬಾರ್ದು, ಟೆನ್ಷನ್ ಪಡಬಾರ್ದು, ಅದು ಇದು ಅಂತ ಆ ಲೆಕ್ಕದಲ್ಲಿ ಅವ್ರು ಸೇವ್ ಮಾಡಿದ್ದಾರೆ.
ಅಂತಹ ಸಂದರ್ಭದಲ್ಲಿ ಆ ಮಾತು ಒಂದು ಶ್ರದ್ಧಾಂಜಲಿ ಸಭೆಯ ಮೂಲಕ, ಯಾಕಂತಂದ್ರೆ ತಪ್ಪು ಮಾಡದಿದ್ದರೂ ಕೂಡ ತಪ್ಪಂತೂ ನೋಡುವ ಕಣ್ಣುಗಳಿರ್ತದೆ, ತಪ್ಪು ಮಾಡಿದ್ರೂ ಸಮೇತ ತಪ್ಪಿಲ್ಲ ಅಂತ ನೋಡುವ ಕಣ್ಣುಗಳು ಇರ್ತದೆ.
ಯಾವ ತಾಯಿ ತಂದೆಗಳು, ಪೇರೆಂಟ್ಸ್ಗಳು ಮತ್ತು ಮಕ್ಕಳು ಸ್ಪೆಷಲಿಯಾಗಿ ಏನೇ ಹೊರಗಿನ ಗುಂಡ ಗಿಂಡ ಏನೇ ಬರಲಿ, ನೀವು ಯಾವುದಕ್ಕೂ ಬಗ್ಬೇಡಿ ಜಗ್ಬೇಡಿ. ತಂದೆ ನಿಮ್ಮ ಗುರು ಹೌದು, ತಂದೆ ಸಹ ಹೌದು, ನಿಮ್ಮ ಫ್ರೆಂಡು. ಏನಿದ್ರು ಕಷ್ಟ ಸುಖ ತಂದೆ ಹತ್ರ ತಾಯಿ ಹತ್ರ ಶೇರ್ ಮಾಡ್ಕೊಳ್ಳಿ.
ಕಣ್ಣಿನಲ್ಲಿ ಧ್ವನಿ ಬೇರೆ ಇದೆ.
ಹಿರಿಯ ಹಿರಿಯ ಗುರುಗಳದ್ದು ಅವ್ರದ್ದು ಇವ್ರದ್ದು ಏನೇ ಇದ್ರೂ ಸಹ ತಂದೆ ಹತ್ರ ಶೇರ್ ಮಾಡ್ಕೊಳ್ಳಿ, ತಾಯಿ ತಂದೆ ಹತ್ರ ಶೇರ್ ಮಾಡ್ಕೊಳ್ಳಿ ಅಂತ ಎಲ್ಲರ್ಥ ನಾನು ಬೇಡ್ಕೊಳ್ತೆ.
ತಪ್ಪು ಹುಡುಕುವ ಕಣ್ಣು ಬೇರೆ ಇದ್ದರೆ, ತಪ್ಪು ಮಾಡಿದ್ರು ತಪ್ಪು ಮಾಡಿಲ್ಲ ಅನ್ನುವಂಥ ಕಣ್ಣುಗಳು ಬೇರೆ ಬೇರೆ ಕಡೆ ಇರ್ತದೆ. ನನ್ನ ಅನುಭವದ ಮಾತುಗಳು ಅದು ನಮ್ಮ ನಿಮ್ಮೆಲ್ಲರ ಜೀವನದಲ್ಲೂ ಬರ್ತದೆ.
ಮತ್ತು ತಾಯಿ ತಂದೆಗಳು ಸಹ ಮಕ್ಕಳಿಗೆ ಜಾಸ್ತಿ ಟಾರ್ಚರ್ ಮಾಡಬೇಡಿ, ಫ್ರೀಡಮ್ ಆಗಿಡಿ, ಸತ್ಯ ಅಂಶನ ತಿಳ್ಕೊಳ್ಳಿ, ಅವ್ರಿಗೆ ಏನು ಇಷ್ಟ, ಏನು ಆಗ್ತಾ ಉಂಟು, ಅವರಿಂದ ಏನಾಗ್ತಾಯಿದೆ ಏನಿಲ್ಲ ಅಂತ ಅದು ತಿಳ್ಕೊಳ್ಳಿ.
ಆದರೆ ಸತ್ಯ ಸಂಗತಿಯನ್ನು ಅರಿತು ನಾವು ಮುಂದೆ ಇರಬೇಕು. ಅದರಲ್ಲೂ ಮುಖ್ಯವಾಗಿ ಕೇಳದ ಒಂದು ಪ್ರಿನ್ಸಿಪಲ್, ಯಾಕಂದ್ರೆ ನಮ್ಮೂರಿನ ಏನೋ
ಈಗ ತಾಯಿ ತಂದೆಗೆ ಈ ದುಃಖನ ಕಷ್ಟವನ್ನು ಸಹಿಸ್ಕೊಳ್ಳುವಂಥ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.
ನಾನಾ ಅಡೆತಡೆ ಬರ್ತದೆ.
ಶಾಲೆ ಇವಾಗ 2-3 ವರ್ಷ ಆಯಿತು, 2-3 ವರ್ಷ ಆಯಿತು ಇದಾಗಿದೆ.
ಆ ಅಡೆತಡೆಯನ್ನು ಮೀರಿ ಬರುವಾಗ ತುಂಬಾ ಕಷ್ಟ ಆಗ್ತದೆ.
ನಮ್ಮ ಊರಲ್ಲಿ ನಮ್ಮ ಬೆಳೀತಿದೆ, ಒಳ್ಳೆ ಇದೆಲ್ಲ ಬರ್ತಾ ಉಂಟು ಇಷ್ಟ ಇದೆಲ್ಲ.
ಅದಕ್ಕೆ ನಾವು ಬೆಂಬಲವಾಗಿ ನಿಂತು ಕುಟುಂಬದವರಿಗೆ ಸಾಂತ್ವನದ ನುಡಿ ಹೇಳಿ ಅಗತ್ಯ ಬಿದ್ದರೆ ಅವರಿಗೆ ನಾವು ಸಹಕಾರ ನೀಡಿ ನಾವು ನಮ್ಮೂರ ಘನತೆಯನ್ನು ಹೆಚ್ಚಿಸೋಣ.
ಅದ್ರಗೋಸ್ಕರ ಮಕ್ಕಳಿಗೆ ಅಲ್ಲ ಇಲ್ಲಿ ನನ್ನ ಮಕ್ಕಳು ನನ್ನ ಮನೆ ಹತ್ರದವರು, ಇವರು ಪ್ರಿನ್ಸಿಪಲು ನಮ್ಮ ಮನೆ ಹತ್ರದವರು, ಇಲ್ಲಿ ಒಳ್ಳೆ ಮಾರ್ಕ್ಸ್ ಬರ್ಬೋದು, ಆ ಲೆಕ್ಕದಲ್ಲಿ ನಾನು ಇಲ್ಲಿ ಹಾಕಿದ್ದೇನೆ.
ಆ ಮಗುವಿಗೆ ಯಶಾಭಿಯನ್ನು ಬಯಸೋಣ. ಭಾಗವಹಿಸಿರ್ತಕ್ಕಂಥ ನಿಮ್ಗೆಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಮಾತನಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮತ್ತು ಏಕಂತ ಹೇಳಿದ್ರೆ ನಮ್ಮ ಈ ಕಾಲೇಜು ನಮ್ಮ ಊರಲ್ಲಿ ಒಂದು ಮತ್ತೂ ಮುಂದುವರಿಬೇಕು. ಯಾಕಂತ ಹೇಳಿದ್ರೆ ನಾವು ಇಲ್ಲಿ ಹೆಮ್ಮಾಡಿಯವರೇ ಹಾಕೊಂಡು ಮಕ್ಕಳನ್ನು ಕುಂದಾಪುರ ಕಳಿಸು ಅಂತ ಹೇಳಿದ್ರೆ ಸೇಮ್ ಈ ಕಾಲೇಜಿಗೆ. ಅದ್ರಗೋಸ್ಕರ ಇದರಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಉಂಟು, ಒಳ್ಳೆ ಶಿಕ್ಷಣ ಕೊಡ್ತಾರೆ. ಆ ಲೆಕ್ಕದಲ್ಲಿ ನಾನು ಕುಂದಾಪುರದಿಂದ ಕರೆಸ್ಕೊಂಡು ಮಕ್ಕಳಿಗೆ ಇಲ್ಲಿ ಹಾಕಿದ್ದೇನೆ ನಾನು.
ಮಾನ್ಯರು ಉದಯ್ ಕುಮಾರ್ ಟಿವಿ ಅವರೇ,
ವಿದ್ಯಾ ಗಿದ್ಯಾ ಬುದ್ಧಿ ಗಿದ್ದಿ ಎಲ್ಲರಿಗೂ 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 ಒಳ್ಳೇದು ಮಾಡಲಿ ಅಂತ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಸಂಸ್ಥೆಯ ಅಧ್ಯಕ್ಷರು ಹಾಗೆ ಇಡೀ ಜನತಾ ಪದೇ.